ನಟಿ ಪ್ರೇಮ ಅವರು ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಹಾಗಾದರೆ ಏನಾಯ್ತು ಈ ನಟಿಗೆ? ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೊಮ್ಮೆ ಚಾನಲ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ಕಡೆ ಕನ್ನಡ ಚಿತ್ರರಂಗದಲ್ಲಿ ಹಿರಿಯ ಕಲಾವಿದೆಯಾಗಿ ಅಭಿನಯ ಮಾಡ್ತಿದ್ರು. ಸಾಕಷ್ಟು ಪಾತ್ರಗಳನ್ನು ಕೂಡ ಅಭಿನಯಿಸಿದರು. ಅತಿ ಚಿಕ್ಕ ವಯಸ್ಸಿನಲ್ಲಿ, ಅಂದರೆ ಕೇವಲ ನಲವತ್ತೆಂಟನೇ ವಯಸ್ಸಿನಲ್ಲಿ ಇದೀಗ ವಿಧಿವಶರಾಗಿದ್ದಾರೆ. ಅತಿ ತೀವ್ರ ಹೃದಯಾಘಾತಕ್ಕೆ ಒಳಗಾಗಿ ನಟಿ ಪ್ರೇಮ ಕಿರಣ್ ಅವರು ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಇವರು ಕನ್ನಡದಲ್ಲೂ ಕೂಡ ಸಾಕಷ್ಟು ಸಿನಿಮಾಗಳಲ್ಲೂ ಕೂಡ ಅಭಿನಯಿಸಿದ್ದಾರೆ. ಇನ್ನು ಪ್ರೇಮ ಕಿರಣ್ ಅವರು ಮೂಲತಃ ಹಿಂದಿ ಸಿನಿಮಾಗಳಲ್ಲಿ ಅಭಿನಯ ಮಾಡ್ತಿದ್ರು. ನಂತರ ಬಂಗಾಲಿಯಲ್ಲೂ ಕೂಡ ಮಾಡಿದ್ರು, ಮಲಯಾಳಂ, ತಮಿಳಿನಲ್ಲೂ ಕೂಡ ಅಭಿನಯ ಮಾಡಿದ್ರು. ಇಂಥ ಅದ್ಭುತವಾದ ನಟಿ ಕನ್ನಡದಲ್ಲೂ ಕೂಡ ಸಾಕಷ್ಟು ಸಿನಿಮಾಗಳಲ್ಲಿ ಕೂಡ ಅವರು ಬಣ್ಣ ಹಚ್ಚಿದ್ದಾರೆ. ಇಂಥ ಅದ್ಭುತವಾದಂಥ ನಟಿ ಇದೀಗ ವಿಧಿವಶರಾಗಿದ್ದಾರೆ, ಹೃದಯಾಘಾತಕ್ಕೆ ಒಳಗಾಗಿದ್ದಾರೆ ಅಂತ ಹೇಳ್ಬೋದು. ಸುಮಾರು ಎದೆ ನೋವಿನಿಂದ ಒಂದು ತಿಂಗಳ ಕಾಲ ಹೆಚ್ಚಿನ ಚಿಕಿತ್ಸೆಯನ್ನು ಕೂಡ ಪಡೆಯುತ್ತಿದ್ದರು. ಇತ್ತೀಚೆಗೆ ಎಲ್ಲ ಚೇತರಿಸ್ಕೊಂಡು ಮನೆಗೆ ಬಂದಿದ್ರು ಸಹ ಹೇಳಲಾಗುತ್ತೆ. ಆದರೆ ಇಂದು ಮನೆಯಲ್ಲಿ ತೀವ್ರ ಎದೆ ನೋವು ಕಾಣಿಸ್ಕೊಂಡಿದ್ದಾಗೆ ಆಸ್ಪತ್ರೆಗೆ ಕಳಿಸಿ ಸಾಗಿಸುವಷ್ಟರಲ್ಲೇ, ಅಂದರೆ ಮುಂಬೈನಲ್ಲಿರುವಂಥ ಪ್ರತಿಷ್ಠಿತ ಆಸ್ಪತ್ರೆ ಲಲಿತಾ ಆಸ್ಪತ್ರೆಗೆ ಸಾಗಿಸುವಷ್ಟರಲ್ಲೇ ರಸ್ತೆ ಮಧ್ಯದೇ ಕೊನೆ ಸೆಳೆದಿದ್ರು ನಟಿ ಪ್ರೇಮ ಅವರು.